ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಹಸ್ತ ಸಾಮುದ್ರಿಕ ವಿಚಾರದಲ್ಲಿ ನಿಮಗೆ ಬಹಳ ಒಂದು ನೀವು ತುಂಬ ವಿಶ ವಿಶೇಷವಾಗಿ ತಿಳ್ಕೊಬೇಕಾದ ವಿಚಾರ ಏನಂದರೆ, ನಮ್ಮ ಜೀವನದಲ್ಲಿ ತುಂಬ ದುಡ್ಡು ನಮಗೆ ವ್ಯಯ ಆಗ್ತಾ ಇರ್ತದೆ, ದುಡ್ಡು ಖರ್ಚಾಗ್ತಾ ಇರ್ತದೆ. ಸಾಕಷ್ಟು ಪ್ರಮಾಣ ದುಡ್ಡು ನಾವು ಏನೇನಕ್ಕೆ ಖರ್ಚು ಮಾಡ್ತೀವಿ, ಯಾವ್ಯಾವ ಕಾರಣಕ್ಕೆ ಖರ್ಚು ಮಾಡ್ತೀವಿ, ಮತ್ತು ಈ ಜಗಳ ಆಡೋದು, ಗಂಡಾಂತರಗಳು ಯಾವ ವಿಚಾರಕ್ಕೆ ಆಡ್ತೀವಿ, ಯಾರ್ಯಾರ ಜೊತೆ ಜಗಳ ಆಡ್ತೀವಿ, ಈ ಒಂದು ಕೆಲವು ವಿಚಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ನೋಡಿ, ಅದರಲ್ಲೂ ನೀವು ಮೊಟ್ಟ ಮೊದಲನೇದಾಗಿ ಈ ಜಗಳಗಳು ಗಂಡಾಂತರಗಳ ವಿಚಾರಕ್ಕೆ ಬರೋದಾದರೆ, ನೋಡಿ, ನಿಮ್ಮ ಆಯುಷ್ಯ ರೇಖೆಯಲ್ಲಿ ಇದಿದೆಯಲ್ಲ, ಇದು ನಿಮ್ಮ ಇದು ಆಯುಷ್ಯ ರೇಖೆ. ಈ ಆಯುಷ್ಯ ರೇಖೆ ಏನಾದ್ರಲ್ಲಿ ಈ ಕಿರುಬೆರಳು ಇದೆಯಲ್ಲ, ಈ ಕಿರುಬೆರಳು ಕೆಳಗಡೆ ನಿಮ್ಮ ಆಯುಷ್ಯ ರೇಖೆ ಯಾರಾದರೂ ಈ ರೀತಿ ಒಡ್ಕೊಳು ಬಿಟ್ಟಿದ್ರೆ, ಅಂದರೆ ಇದು ಬುಧ ಪರ್ವ. ಈ ಬುಧ ಪರ್ವದ ಈ ಬುಧ ಪರ್ವ ಇದೆಯಲ್ಲ, ಈ ಒಂದು ಬಾಕ್ಸ್ ಬುಧ ಪರ್ವದ ರೌಂಡ್ ಒಳಗಡೆ ಇಲ್ಲಿ ಗೆರೆ, ಈ ಒಂದು ಆಯುಷ್ಯ ರೇಖೆ ಇಲ್ಲೇ ಒಳಗಡೆ ಬುಧ ಪರ್ವದ ಕೆಳಗಡೆ ಅಥವಾ ಬಿರುಕು ಬಿಟ್ಟಿದ್ರೆ ಅಥವಾ ಒಡಕಾಗಿದ್ರೆ ಅಥವಾ ಅಡ್ಡದಿಡ್ಡಿ ಗೆರೆ ಇದ್ದರೆ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಅಕ್ಕಪಕ್ಕ ನೆರೆಯವರ ಜೊತೆ ನೀವು ಜಗಳ ಆಡ್ತಕ್ಕಂಥದ್ದು ಅಥವಾ ಅವ್ರ ಹತ್ರ ದ್ವೇಷ ಕಟ್ಕೊಳ್ತಕ್ಕಂಥದ್ದು, ವೈಮನಸ್ಸು ಬರೋದು, ಮನಸ್ತಾಪಗಳು ಬರೋದು, ಈ ಥರ ಸಮಸ್ಯೆ ಬರ್ತದೆ. ಇದು ಮೊದಲನೇ ಪಾಯಿಂಟು. ಇನ್ನು ಎರಡನೇ ಪಾಯಿಂಟ್ ವಿಚಾರಕ್ಕೆ ಬರೋದಾದರೆ, ಈ ಒಂದು ಸೂರ್ಯ ಪರ್ವ, ಸೂರ್ಯ ಬೆರಳಿದೆ, ಇದು ಸೂರ್ಯ ಪರ್ವ, ರವಿ ಪರ್ವ. ಇಲ್ಲೇನಾದರೂ ನಿಮಗೆ ರೇಖೆ ಆಯುಷ್ಯ ರೇಖೆ ಒಡೆದಿದ್ರೆ ಅಥವಾ ಬಿರುಕು ಬಿಟ್ಟಿದ್ರೆ ಅಥವಾ ತುಂಬ ಏನಾದರೂ ತುಂಬ ಅಡ್ಡದಿಡ್ಡಿ ಗೆರೆ ಇದ್ದರೆ, ನಿಮ್ಮ ದಾಯಾದಿಗಳು ಅಥವಾ ನಿಮ್ಮ ಚಿಕ್ಕಪ್ಪ, ನಿಮ್ಮ ದೊಡ್ಡಪ್ಪ, ಅಥವಾ ಅವರು ಅವ್ರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅಂದರೆ ಆ ದೊಡ್ಡಪ್ಪನ ಮಕ್ಕಳು ಅಥವಾ ಚಿಕ್ಕಪ್ಪನ ಮಕ್ಕಳು, ಈ ಥರ ನಿಮ್ಮ ಫ್ಯಾಮ್ಲಿ ಎಲ್ಲ ಅಕ್ಕ ಅಕ್ಕನ ಮಕ್ಕಳು, ಒಂದು ಅತ್ತೆ ಮಕ್ಕಳು, ಈ ಥರ ಇರ್ತಲ್ಲ, ನಿಮ್ಮ ಒಂದು ಕುಟುಂಬವರು ದಾಯಾದಿಗಳು ಅವರ ಒಂದು ಸಂಬಂಧಿಕರ ಜೊತೆ ಕಿತ್ಲಾಡ್ತಕ್ಕಂಥ ಒಂದು ಜಗಳ ಆಡ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಈ ಒಂದು ಇಲ್ಲಿ ಇಲ್ಲಿಂದ ಬರ್ತದೆ. ನೋಡ್ಕೋಬೇಕು. ಈ ಒಂದು ಪರ್ವ, ಈ ರವಿ ಪರ್ವ ಹತ್ರ ಬಂದಿರತಕ್ಕಂಥ ಆಯುಷ್ಯ ರೇಖೆಯಲ್ಲಿ ಇಲ್ಲಿ ಇಲ್ಲಿ ಸಮಸ್ಯೆ ಆಗಿರಬಾರ್ದು. ಇನ್ನು ಇಲ್ಲೇನಾದರೂ ನಿಮಗೆ ಈ ಸು ಶನಿ ಪರ್ವ ಇದೆಯಲ್ಲ, ಈ ಶನಿ ಬೆರಳು ಇದು, ಈ ಶನಿ ಪರ್ವ ಹತ್ರ ಒಂದು ಬಿರುಕು ಬಿಟ್ಟಿದ್ರೆ ನಿಮಗೆ ಸ್ವಂತ ನಿಮ್ಮ ಅಣ್ಣ ತಮ್ಮಂದರು, ತಂದೆ, ನಿಮ್ಮ ತಾಯಿ, ನಿಮ್ಮ ಸ್ವಂತ ರಕ್ತ ಹಂಚ್ಕೊಂಡು ಹುಟ್ಟಿರ್ತಾರಲ್ಲ ಅವರ ಒಂದು ಜೊತೆ, ನಿಮ್ಮ ತಂದೆ, ನಿಮ್ಮ ತಾತ ಅಥವಾ ನಿಮ್ಮ ಅಜ್ಜಿ ಅಥವಾ ನಿಮ್ಮ ಫ್ಯಾಮ್ಲಿ ಯಾರೇ ಆಗಿರಲಿ, ನಿಮ್ಮ ಫ್ಯಾಮ್ಲಿ ಕುಟುಂಬದವ್ರ ಜೊತೆ ನೀವು ಜಗಳ ಆಡ್ತೀರಾ, ವೈಮನಸ್ಸು ಕಟ್ಕೊತೀರಾ, ದ್ವೇಷ ಕಟ್ಕೊತೀರಾ. ಮತ್ತು ಇಲ್ಲಿ ಎಲ್ಲೇನಾದರೂ ಬಿರುಕು ಬಿಟ್ಟಿದ್ರೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋದು, ಗಾಯ ಆಗೋದು, ಆಪ್ರೇಷನ್ಸ್ ಆಗೋದೆಲ್ಲ ಆಗುತ್ತೆ. ಈ ಶನಿ ಪರ್ವತ ಹತ್ರ ಮೊದಲೇ ಆಲ್ರೆಡಿ ಹೇಳಿದ್ದೆ ನಾನು. ಈ ರೀತಿ ಏನಾದರೂ ಅಡ್ಡ ಒಂದು ಗೆರೆ ಬಂದಿದ್ದರೆ ತಂದೆಗೆ ಆಪ್ರೇಷನ್ ಆಗೋದು, ತಂದೆಗೆ ಏನಾದರೂ ಗಂಡಾಂತರ ಆಗೋದು, ಇಲ್ಲಾಂದ್ರೆ ನಿಮ್ಗೆ ಆಕ್ಸಿಡೆಂಟ್ ಆಗೋದು, ಈ ರೀತಿ ಸಮಸ್ಯೆಗಳೆಲ್ಲ ಇರ್ತದೆ, ನೋಡ್ಕೋಬೇಕು ಇದೊಂದು. ಇನ್ನು ಅದಕ್ಕೂ ಮೀರಿ ಈ ಆಯುಷ್ಯ ರೇಖೆ ನಿಮಗೆ ಒಂದು ಈ ಒಂದು ಗುರು ಪರ್ವತ ಹತ್ರ ಬಂದು ಇಲ್ಲೇನಾದರೂ ಬಿರುಕು ಬಿಟ್ಟಿದ್ರೆ ನಿಮ್ಮ ಒಂದು ಗುರು ಹಿರಿಯರು, ನಿಮ್ಮ ಒಂದು ಬೇರೆ ಜನ, ದೊಡ್ಡ ದೊಡ್ಡವರು, ಹಿರಿಯರು, ಒಳ್ಳೆ ಬ್ರಾಹ್ಮಣರು, ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರು, ಅವ್ರ ಹತ್ರ ನೀವು ಜಗಳ ಮನಸ್ತಾಪ ಕಟ್ಕೋತೀರಾ. ಈ ಸರ್ಕಾರಿ ಆಫೀಸರ್ಗಳು ಇವ್ರ ಹತ್ರ ಎಲ್ಲ ನೀವು ಮನಸ್ತಾಪ ಕಟ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ.
ಇದಿಷ್ಟು ನೀವು ಜಗಳ ಆಡ್ತಕ್ಕಂಥದ್ದು, ಇವೆಲ್ಲ ಸಮಸ್ಯೆಗಳು ಬರ್ತಕ್ಕಂಥ ಒಂದು ಆಯುಷ್ಯ ರೇಖೆಯಿಂದ ತಿಳ್ಕೊಳ್ಬೇಕಂತ ಪರಿಸ್ಥಿತಿ. ಅದೊಂದೇ ಅಲ್ಲದೆ ಇಲ್ಲಿ ಕುಜ ಪರ್ವದಲ್ಲೂ ಅಷ್ಟೇ ನಿಮಗೆ ಅಡ್ಡಾದಿಡ್ಡಿ ಗೆರೆಗಳಿದ್ದು ತುಂಬ ಗಲೀಜು ಗಲೀಜು ಗೆರೆಗಳು ವಿಪರೀತ ಇದ್ದರೆ, ಈ ಥರ ಸಮಸ್ಯೆಗಳಿದ್ರು ನಿಮ್ಗೆ ಇಲ್ಲಿ ಅಷ್ಟೇ ನೀವು ತುಂಬ ಫ್ಯಾಮಿಲಿ ಜೊತೆ ನಿಮ್ಮ ಒಂದು ದಾಯಾದಿಗಳ ಜೊತೆ ಜಗಳ ಆಡ್ತಕ್ಕಂಥ ಪರಿಸ್ಥಿತಿನೂ ಬರ್ತದೆ. ಇದು ಜಗಳಗಳು ಮತ್ತು ಗಂಡಾಂತರಗಳು ಆಗತಕ್ಕಂಥ ಒಂದು ವಿಚಾರ. ಇನ್ನು ಖರ್ಚು, ಹಣ ಖರ್ಚಾಗೋದು, ಲಾಸ್ ಆಗೋದು, ಏನೇನು ನಾವು ತುಂಬ ಜೀವನದಲ್ಲಿ ಖರ್ಚು ಮಾಡ್ತೀವಿ ಅಂತ ಚೂರು ವಿಚಾರ ತಿಳ್ಕೊಳ್ಳೋದು ಬಂದರೆ ನೋಡಿ, ನಿಮ್ಮ ಬೆರಳುಗಳು ಈ ರೀತಿ ಸೊಟ್ಟೆ ಪಟ್ಟೆ ಇದ್ದು ನೋಡಿ, ಇವಾಗ ಕೆಲವೊಂದು ಬೆರಳು, ಕೆಲವ್ರಿಗೆ ಒಂದು ಬೆರಳು ಈ ಬೆರಳು ಸೊಟ್ಟೆ ಇರುತ್ತೆ, ಕೆಲವ್ರಿಗೆ ಈ ಬೆರಳು ಸೊಟ್ಟೆ ಇರುತ್ತೆ, ಒಂದೊಂಥರ ಒಂದೊಂದು ಒಬ್ರಿಗೊಂಥರ ಗಂಟಿರುತ್ತೆ ಬೆರಳುಗಳು, ಆ ರೀತಿ ಇರುತ್ತೆ. ನೋಡಿ, ಯಾರಿಗೆ ಈ ಕಿರುಬೆರಳು ಮತ್ತು ಮತ್ತು ಇನ್ನೊಂದು ವಿಚಾರ ಹೇಳೋದು ಮರ್ತೆ ನೋಡಿ, ಈ ಜಗಳ ಆಡ್ತಕ್ಕಂಥದ್ದು ಏನೇ ಒಂದು ಸಮಸ್ಯೆಗಳು ಬಂದ್ರೂ ಆ ಟೈಮಲ್ಲಿ ನಿಮ್ಮ ನಿಮ್ಮ ಹಸ್ತದಲ್ಲಿ ಈ ಕಿರುಬೆರಳು ಏನಾದ್ರೂ ನೋಡಿ, ಈ ಸೂರ್ಯ ಬೆ ಪರ್ವ ಇದೆಯಲ್ಲ ಸೂರ್ಯ ಬೆರಳು, ಈ ಸೂರ್ಯ ಬೆರಳ ಈ ಒಂದು ಗೆರೆ ಇದೆಯಲ್ಲ, ಈ ಗೆರೆಕ್ಕಿಂತ ಮೇಲೆ ಈ ಬೆರಳು ದಾಟಿದರೆ, ಈ ಒಂದು ಇದು ಸೂರ್ಯ ಬೆರಳಿದು ರವಿ ಬೆರಳು, ಈ ಬೆರಳಿಗಿಂತ ಉಂಗುರದ ಬೆರಳು, ಈ ಬೆರಳ ಇರತಕ್ಕಂಥ ಈ ರೇಖೆಗಿಂತ ಮೇಲೆ ಈ ಒಂದು ಗೆರೆ ದಾಟಿದ್ರೆ, ಅಂದರೆ ಈ ಒಂದು ಬೆರಳು ದಾಟಿದ್ರೆ ಕಿರುಬೆರಳು, ಆ ಜಗಳದಲ್ಲಿ ಅಥವಾ ಏನೇ ಒಂದು ಸಮಸ್ಯೆ ಬಂದ್ರೂ ಜಗಳ ಆಡ್ತಾ ಇದ್ರೆ ನಿಮಗೆ ತುಂಬ ಸಪೋರ್ಟ್ ಸಿಗುತ್ತೆ. ನಿಮ್ಮ ಫ್ರೆಂಡ್ಸಿಂದ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದವರಿಂದ ಆಗೋದು ಆಗಿರ್ಬೋದು, ನಿಮಗೆ ಸಪೋರ್ಟ್ ಸಿಗುತ್ತೆ. ನೀವು ಅದರಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸ್ತೀರ, ಜಯ ಸಾಧಿಸೋದು, ಆ ಥರ ಒಂದು ಫೆಸಿಲಿಟಿ ನಿಮಗೆ ಈ ಕಡೆಯಿಂದ ಬ ಈ ಒಂದು ಬೆರಳಿನ ಬೆರಳಿದ್ರೆ ಆ ಥರ ಉದ್ದ ಇದ್ದರೆ ಆ ಒಂದು ಅನುಕೂಲತೆ ನಿಮ್ಗೆ ಆಗ್ತದೆ. ಮತ್ತು ಇನ್ನು ಈ ಬೆರಳು ವಿಚಾರಕ್ಕೆ ಬರ್ತಾದ್ರೆ ನೋಡಿ, ಈ ಬೆರಳು ವಿಶೇಷ ಏನಂದರೆ ಉಂಗುರದ ಬೆರಳು ನೋಡಿ, ಈ ಒಂದು ಪರ್ವ ಈ ಒಂದು ವಲಯ ಇದೆಯಲ್ಲ, ಈ ಬೆರಳಿನ ರವಿ ಪರ್ವದ ವಲಯ, ಈ ವಲಯ ಈ ಶನಿ ಬೆರಳಿನ ವಲಯಕ್ಕಿಂತ ಈ ವಲಯಕ್ಕಿಂತ ಈ ವಲಯ ತುಂಬ ಉದ್ದವಾಗಿದ್ದರೆ ನೀವು ಅಳತೆ ಮಾಡಿ ನೋಡಿ ಬೇಕಾದರೆ, ಈ ವಲಯ ಶನಿ ವಲಯ, ಈ ರವಿ ವಲಯ, ಈ ರವಿ ವಲಯ ತುಂಬ ಉದ್ದ ಇದ್ದರೆ ಶನಿ ವಲಯಕ್ಕಿಂತ ಈ ರವಿ ವಲಯ, ಈ ಬೆರಳಿಂದ ವಲಯ ಇದು ಇದೆಯಲ್ಲ, ಇದು ಡಿಸ್ಟೆನ್ಸು ತುಂಬ ದೊಡ್ಡದಿ ದೊಡ್ಡದಿದ್ದರೆ, ಮತ್ತು ಈ ಒಂದು ಕಿರುಬೆರಳು ಏನಾದರೂ ಈ ಬೆರಳು ಈ ಗೆರೆಗೆ ಟಚ್ ಆಗ್ತಾ ಇದ್ದರೆ ನಿಮ್ಮ ಒಂದು ಅಣ್ಣ ತಮ್ಮಂದ್ರಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಶ್ರೀಮಂತರಾಗ್ತೀರಾ, ರಿಚ್ ಆಗ್ತೀರಾ, ಅವರೆಲ್ಲರಿಗಿಂತೂ ತುಂಬ ಮೇಲ್ಮಟ್ಟದಲ್ಲಿ ವಿದ್ಯಾವಂತರಾಗ್ತೀರಾ, ತುಂಬ ಬುದ್ಧಿವಂತರು, ತುಂಬ ಸ್ವಲ್ಪ ದುಡ್ಡು ಉಳಿಸ್ತಕ್ಕಂಥವ್ರು, ಸ್ವಲ್ಪ ಶ್ರೀಮಂತಿಕೆ ಅವ್ರಿಗಿಂತ ಸ್ವಲ್ಪ ಒಂದು ಕೈ ಮೇಲೆ ಇರ್ತೀರಾ. ಇದು ಈ ಈ ಒಂದು ವಲಯ ತುಂಬ ತುಂಬ ದೊಡ್ಡದಾಗಿರ್ಬೇಕು ಡಿಸ್ಟೆನ್ಸು, ಈ ಗೆರೆಯಿಂದ ಇಲ್ಲಿವರೆಗೂ ಇದು ದೊಡ್ಡದಾಗಿರ್ಬೇಕು. ಇದಕ್ಕಿಂತ ಈ ಶನಿ ಬೆರಳಿಗಿಂತ ಈ ಈ ಇದು ಉದ್ದ ಇರಬೇಕು. ಮತ್ತು ಈ ಕಿರು ಬೆರಳು ಇದಕ್ಕೆ ಟಚ್ ಆಗ್ತಾ ಇರಬೇಕು. ಈ ಗೆರೆಗೆ ಟಚ್ ಆಗ್ತಾ ಇದ್ದರೆ ನೀವು ನಿಮ್ಮ ಅಣ್ಣ ತಮ್ಮಂದ್ರಲ್ಲಿ ಶ್ರೇಷ್ಠರಾಗ್ತೀರಾ, ಉತ್ತಮರಾಗ್ತೀರಾ. ಎಲ್ಲ ಕ್ವಾಲಿಟಿ ನಿಮ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಉತ್ತಮ ಒಳ್ಳೆ ಕ್ವಾಲಿಟಿ ಶ್ರೀಮಂತಿಕೆಲ್ಲ ನಿಮ್ಗೆ ಸ್ವಲ್ಪ ವಿದ್ಯಾಭ್ಯಾಸ ಬುದ್ಧಿ ಜ್ಞಾನ ಚೆನ್ನಾಗಿರುತ್ತೆ. ವಿಚಾರಕ್ಕೆ ಬರೋದಾದರೆ ನೋಡಿ, ಈ ಒಂದು ಕಿರುಬೆರಳು ಮತ್ತು ಉಂಗುರದ ಬೆರಳು ಮಧ್ಯೆ ಎಲ್ಲಾದರೂ ನೀವು ತುಂಬ ಗ್ಯಾಪ್ ಇದ್ದರೆ, ಫಾರ್ ಎಕ್ಸಾಂಪಲ್ ಇಲ್ಲೇ ಗ್ಯಾಪ್ ಇರಲಿ, ಇಲ್ಲೇ ಗ್ಯಾಪ್ ಇರಲಿ, ಇಲ್ಲೇ ಗ್ಯಾಪ್ ಇರಲಿ, ಎಲ್ಲಿ ಗ್ಯಾಪ್ ಜಾಸ್ತಿ ಇರುತ್ತೋ ಅಲ್ಲಿ ಆ ಎಲ್ಲಿ ಗ್ಯಾಪ್ ಇರುತ್ತೋ ಆಗ ನಿಮಗೆ ಆ ಕಿರುಬೆರಳು ಮಧ್ಯದಲ್ಲಿ ಉಂಗುರದ ಬೆರಳಲ್ಲಿ ಜಾಸ್ತಿ ಗ್ಯಾಪ್ ಇದೆ, ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸ್ನೇಹಿತರಿಗೆ ನೀವು ಮಜಾ ಮಾಡೋದಕ್ಕೆ ತುಂಬ ದುಡ್ಡು ವೇಸ್ಟ್ ಮಾಡ್ತೀರಾ.
ಅದು ನೋಡ್ಕೋಬೇಕು. ತುಂಬ ದುಡ್ಡು ಖರ್ಚು ಮಾಡಿ ಇದು ಮಾಡೋದಕ್ಕೆಲ್ಲ ಹಾಳು ಮಾಡ್ತೀರಾ. ಅದರಲ್ಲಿ ಏನಾದರೂ ಇಲ್ಲಿ ಜಾಸ್ತಿ ಬೇ ನಿಮಗೆ ಗ್ಯಾಪ್ ಇದ್ದರೆ ಬಾಲ್ಯ ಸ್ನೇಹಿತರಲ್ಲಿ, ಇಲ್ಲಿ ಸ್ವಲ್ಪ ಇದ್ದರೆ ಮಧ್ಯ ನಿಮಗೆ ಸಿಕ್ಕತಕ್ಕಂಥ ಸ್ನೇಹಿತರಲ್ಲಿ, ಅದರಲ್ಲೂ ಇಲ್ಲಿ ಜಾಸ್ತಿ ಈ ಒಂದು ವಲಯದಲ್ಲಿ ಗ್ಯಾಪ್, ಈ ಒಂದು ಡಿಸ್ಟೆನ್ಸಲ್ಲಿ ಏನಾದರೂ ತುಂಬ ಗ್ಯಾಪ್ ಇದ್ದರೆ ನಿಮ್ಮ ಕಾಲೇಜು, ಅಲ್ಲಿಂದ ನಿಮ್ಮ ಆಚೆ ನಿಮ್ಮ ಯೌವನಾವಸ್ಥೆಗೆ ಬರ್ತಕ್ಕಂಥ ಎಲ್ಲ ಮದುವೆ ಆದಮೇಲೆ ಸಿಗ್ತಕ್ಕಂಥ ಫ್ರೆಂಡ್ಸು, ಆದ ನಂತರ ಜೀವನದಲ್ಲಿ ಫ್ರೆಂಡ್ಸ್ಗೆಲ್ಲ ತುಂಬ ವೇಸ್ಟ್ ಮಾಡ್ತೀರಾ. ಇನ್ನು ಇಲ್ಲಿ ಈ ಒಂದು ಉಂಗುರದ ಬೆರಳು ಮತ್ತು ಈ ಶನಿ ಬೆರಳು ಮಧ್ಯಗಡೆ ನಿಮ್ಗೇನಾದರೂ ತುಂಬ ಡಿಸ್ಟೆನ್ಸ್ ಜಾಸ್ತಿ ಗ್ಯಾಪ್ ಇದ್ದರೆ ನಿಮಗೆ ನೋಡಿ, ಇಲ್ಲಿ ತುಂಬ ಡಿಸ್ಟೆನ್ಸ್ ಜಾಸ್ತಿ ಗ್ಯಾಪ್ ಇದ್ದರೆ ನಿಮಗೆ ಸ್ವಂತ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಯಥೇಚ್ಛವಾಗಿ, ನಿಮಗೆ ಸ್ವ ವೈಯಕ್ತಿಕವಾಗಿ ನಿಮಗೆ, ನಿಮ್ಮ ದೇಹಕ್ಕೆ, ನಿಮ್ಮ ಖುಷಿಗೆ, ನಿಮ್ಮ ಇದಕ್ಕೆ ಮತ್ತು ನಿಮ್ಮ ಫ್ಯಾಮಿಲಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿ, ಅಮ್ಮ ಯಾರಿಗೇ ಆಗಿರಲಿ, ನಿಮ್ಮ ಫ್ಯಾಮಿಲಿಗೆ ಯಥೇಚ್ಛವಾಗಿ ದುಡ್ಡು ವೇಸ್ಟ್ ಮಾಡ್ತೀರಾ. ಇಲ್ಲಿ ಜಾಸ್ತಿ ದೊಡ್ಡ ಗ್ಯಾಪ್ ಇದ್ದರೆ, ಎಷ್ಟು ದೊಡ್ಡದಾಗಿ ಗ್ಯಾಪ್ ಇರುತ್ತೋ ಅಷ್ಟು ದೊಡ್ಡದಾಗಿ ಅಷ್ಟು ವರ್ಷ ಇಲ್ಲಿದ್ದರೆ ಇಲ್ಲಿಂದ ಹಿಡಿದು ಫಾರ್ ಎಕ್ಸಾಂಪಲ್ ಈ ವಲಯದಲ್ಲೂ ಗ್ಯಾಪ್ ಇತ್ತು, ಈ ವಲಯದಲ್ಲೂ ಗ್ಯಾಪ್ ಇತ್ತು ಅಂದರೆ ನಿಮ್ಮ ಬಾಲ್ಯದಲ್ಲೂ ಮತ್ತು ಮಧ್ಯ ವಯಸ್ಸಲ್ಲೂ, ಅಂದರೆ ಆಲ್ಮೋಸ್ಟು ಚಿಕ್ಕ ವಯಸ್ಸಿಂದ ಹಿಡಿದು ನಲವತ್ತೈವತ್ತು ವರ್ಷವರೆಗೂ ನೀವು ಇವ್ರಿಗೆ ಖರ್ಚು ಮಾಡ್ತಾನೆ ಇರಬೇಕಾಗುತ್ತೆ ಫ್ಯಾಮ್ಲಿಗೆ. ಒಂದು ವೇಳೆ ಇದೇನು ಕ ಗ್ಯಾಪ್ ಇಲ್ಲ, ಒಂದಕ್ಕೊಂದು ನೀಟಾಗಿ ಪ್ಯಾಕ್ ಆಗಿತ್ತು, ಕ್ಲೀನ್ ಆಗಿತ್ತು ಅಂದರೆ ಖರ್ಚಾಗೋಲ್ಲ. ಆ ಒಂದು ಸೇಫ್ ಆ ಒಂದು ಸಂಸಾರಕ್ಕೆ ನಿಮ್ಮ ಫ್ಯಾಮಿಲಿಗೆ ಖರ್ಚು ಮಾಡಿದರೆ ಉಳಿಸ್ಕೋಬೋದು. ಇಲ್ಲಿ ವಿಚಾರಕ್ಕೆ ಬರ್ತಾದ್ರೆ ನೋಡಿ, ಈ ಒಂದು ಶನಿ ಬೆರಳು ಮತ್ತು ಗುರು ಬೆರಳು ಮಧ್ಯೆ ಸೆಂಟ್ರಲ್ಲಿ ಏನಾದರೂ ತುಂಬ ಗ್ಯಾಪ್ಸ್ ಬಂತು, ಒಂದು ಸೊಂದು ಕಾಣಿಸ್ತಾ ಇದೆ ಅಂದರೆ ನಿಮಗೆ ಒಂದು ನೀವು ಆಧ್ಯಾತ್ಮಿಕ ಆಧ್ಯಾತ್ಮಿಕ ವಿಚಾರಗಳಿಗೆ, ದೇವಸ್ಥಾನಗಳಿಗೆ, ಒಂದು ಆಮೇಲೆ ನಿಮ್ಮ ಗುರು ಹಿರಿಯರಿಗೆ, ಶಾಸ್ತ್ರ ಹೇಳೋದಕ್ಕೆ, ದಾನ ಧರ್ಮ, ಭಿಕ್ಷುಕರಿಗೆ, ಇವರಿಗೆಲ್ಲ ತುಂಬ ಯಥೇಚ್ಛವಾಗಿ ದಾನ ಮಾಡ್ತೀರಾ ಅಥವಾ ದುಡ್ಡು ಕೊಡ್ತೀರಾ, ತುಂಬ ಖರ್ಚಾಗುತ್ತೆ. ಪೂಜೆಗಳಿಗೆ, ಪುನಃ ಶಾಂತಿ ಕಾರ್ಯಗಳಿಗೆ, ಏನೊಂದಕ್ಕೂ ದೇವ್ರ ವಿಚಾರಕ್ಕೆ ಬರೋದಾದರೆ, ಆಧ್ಯಾತ್ಮಿಕ ವಿಚಾರಕ್ಕೆ ಬಂದರೆ ಆ ಒಂದು ಒಳ್ಳೆಯ ವಿಚಾರಗಳಿಗೆ, ಸೇವೆ ಕಾರ್ಯಗಳಿಗೆ ಎಲ್ಲ ಆಧ್ಯಾತ್ಮಿಕ ವಿಚಾರಗಳಿಗೆ, ದೇವಸ್ಥಾನಗಳಿಗೆ ದಾನ ಕೊಡೋದಕ್ಕೆ ಅಥವಾ ಖರ್ಚಾಗುತ್ತೆ. ಏನು ಏನದಕ್ಕಾಗಲಿ ಯಾವುದೋ ಒಂದು ಕಾರಣದಿಂದ ತುಂಬ ದುಡ್ಡು ಖರ್ಚಾಗ್ತದೆ. ಒಂದು ವೇಳೆ ಇದೆಲ್ಲ ಹಾಗೇ ಎಲ್ಲ ಫುಲ್ ಪ್ಯಾಕ್ ಆಗಿದೆ, ಕ್ಲೋಸ್ ಆಗಿದೆ, ಅಂಟ್ಕೊಂಡಿದೆ, ಒಂದಕ್ಕೊಂದು ಗ್ಯಾಪೇ ಇಲ್ಲ ಅಂದರೆ ಸ್ವಲ್ಪ ಖರ್ಚು ಅಷ್ಟೊಂದು ಕಡಿಮೆ ಸಾಧಾರಣ ಇರುತ್ತೆ, ಖರ್ಚು ಜಾಸ್ತಿ ಆಗೋದಿಲ್ಲ. ಈ ಒಂದು ಸೊ ಬೆರಳುಗಳ ಒಂದು ಸೊಂದು ಕಾಣಿಸೋದ್ರಿಂದ ಅದ್ರ ಬಗ್ಗೆ ನಾವು ಖರ್ಚು ವಿಚಾರ ತಿಳ್ಕೊಬೋದು. ಇಲ್ಲಿ ಜಾಸ್ತಿ ಸೊಂದಿದ್ರೆ ಬೆರಳು, ಕಿರು ಬೆರಳು ಮತ್ತು ಉಂಗುರದ ಬೆರಳು ಮಧ್ಯೆ ಸೊಂದಿದ್ರೆ ಫ್ರೆಂಡ್ಸ್ಗೆ, ಈ ಒಂದು ಶನಿ ಬೆರಳು ಉಂಗುರದ ಬೆರಳು ಮಧ್ಯೆ ಸೊಂದಿದ್ರೆ ಫ್ಯಾಮಿಲಿಗೆ ಮತ್ತು ತಮಗೆ, ತಮ್ಮ ಹೆಂಡತಿ ಕುಟುಂಬಕ್ಕೆ ಎಲ್ಲ, ಹೆಂಡತಿ ಮಕ್ಕಳೆಲ್ಲ ಕುಟುಂಬಕ್ಕೆ. ಮತ್ತು ಈ ಬೆರಳು ಈ ಬೆರಳು ಮಧ್ಯೆ ತುಂಬ ಇದ್ದರೆ ಆಧ್ಯಾತ್ಮಿಕ ದೇವಸ್ಥಾನಗಳಿಗೆ, ಭಿಕ್ಷುಕರಿಗೆ, ಗುರು ಗುರು ಹಿರಿಯರಿಗೆ ಇದಕ್ಕೆಲ್ಲ ಖರ್ಚು ಮಾಡ್ತೀವಿ. ಇದು ಬೆರಳುಗಳ ಒಂದು ಮಧ್ಯೆ ಬರ್ತಕ್ಕಂಥ ಇದು. ಒಂದು ವೇಳೆ ಏನಾದರೂ ನಿಮಗೆ ಎಲ್ಲ ಬೆರಳುಗಳಲ್ಲೂ ಸೊಂದಿದ್ರೆ, ಇಲ್ಲೂ ಈ ಬೆರಳುಗಳ ಮಧ್ಯೆ ಸೊಂದು, ಇಲ್ಲೂ ಸೊಂದಿದ್ದು, ಇಲ್ಲೂ ಸೊಂದು, ಇಲ್ಲೂ ಸೊಂದು, ಜಾಸ್ತಿ ಸೊಂದುಗಳಿದ್ರೆ ನಿಮ್ಮ ಆರೋಗ್ಯದಲ್ಲಿ ನೀವು ಸ್ವಲ್ಪ ದೇಹ ಕ್ಷ ಬಲಹೀನತೆ ಆಗ್ತದೆ, ನಿಮ್ಮ ಆರೋಗ್ಯದಲ್ಲೂ ಡೌನ್ ಆಗ್ತದೆ, ನಿಮ್ಮ ಫೈನಾನ್ಷಿಯಲ್ಲೂ ತುಂಬ ಡೌನ್ ಆಗಿಬಿಡ್ತೈತೆ, ಅದು ನೋಡ್ಕೋಬೇಕು. ನಿಮ್ಮ ದೇಹನೂ ಸ್ವಲ್ಪ ವೀಕ್ ಆಗ್ತಾ ಸಮಸ್ಯೆ ಬರ್ತದೆ. ಆಮೇಲೆ ನಿಮಗೆ ನಿಮ್ಮ ಫೈನಾನ್ಷಿಯಲ್ ಹಣಕಾಸು ವ್ಯವಸ್ಥೆ ಸ್ವಲ್ಪ ಡಲ್ ಹೊಡೆದು ಬಿಡ್ತದೆ. ಇದು ಇಷ್ಟು ಬೆರಳುಗಳ ಸಾಯ ಒಂದು ವಿಚಾರ. ನೆಕ್ಸ್ಟ್ ಹೆಬ್ಬೆರಳ ವಿಚಾರಕ್ಕೆ ಬರೋದಾದರೆ ಯಾರು ಹೆಬ್ಬೆರಳು ತುಂಬ ಈ ರೀತಿ ಬೆಂಡಾಗಬೇಕು ನೋಡಿ, ಇದು ಬೆರಳು ಈ ಕಡೆ ಫುಲ್ ಆಚೆಗೆ ಬೆಂಡಾಗ್ತಾ ಇದೆ, ಈ ರೀತಿ ಫುಲ್ ಈ ರೀತಿ ಈ ರೀತಿ ಬಗ್ಸಿದ್ರೆ ಬೆಂಡಾಗ್ತದೋ ಅವ್ರು ಹೆಚ್ಚಾಗಿ ದುಡ್ಡು ತಮ್ಮ ಶೋಕಿಗೆ, ತಮ್ಮ ಶೃಂಗಾರಕ್ಕೆ ಮತ್ತು ಮನೆಗೆ ಅಲಂಕಾರಗಳಿಗೆ ಏನು ಬೇಕು ವಸ್ತು ತಗೊಳ್ಳೋದಕ್ಕೆ, ಹೊಸ ಬಟ್ಟೆ, ಕಾರು, ವಾಹನ, ಒಂಥರ ಶೋ ಪ್ಯಾಷನ್ನು, ಶೃಂಗಾರ, ಮತ್ತು ಹೆಣ್ಮಕ್ಳಿಗೆ, ಸ್ತ್ರೀಯರಿಗೆ, ಹೆಂಡ್ತಿಗಾಗಲಿ, ಹೆಂಗಸ್ರಿಗಾಗಲಿ, ಫ್ರೆಂಡ್ಸ್ಗಾಗಲಿ, ಮತ್ತು ಸುಖ ಅನುಭವಿಸೋದಕ್ಕೆ ಆಗಲಿ, ಏನಕ್ಕೆ ಆಗಲಿ ತುಂಬ ದುಡ್ಡು ಖರ್ಚು ಮಾಡ್ತಾರೆ. ಥರ ಫುಲ್ ಬೆಂಡಾಗ್ತಾಯಿದ್ರೆ. ಯಾರಿಗೆ ಬೆಂಡಾಗ್ತಾಯಿಲ್ಲ, ಸ್ಟ್ರೈಟ್ ಆಗಿದೆ, ಮತ್ತು ಈ ಬೆರಳು ತುಂಬ ಉದ್ದ ಇದ್ದು ತುಂಬ ಬೆಂಡಾಗ್ತಾ ಇದ್ದು ಅಲ್ಲೇನಾದರೂ ಈ ರೀತಿ ಗೆರೆ ಇದ್ದರೆ ಅವರು ತುಂಬ ಶೋಕಿ ಮಾಡೋದು, ತುಂಬ ಹೊಸ ಬಟ್ಟೆ ಹಾಕೋದು, ಸ್ವಲ್ಪ ಸ್ಟೈಲಿಶ್ ಆಗಿರಬೇಕು, ಸ್ವಲ್ಪ ಚೆನ್ನಾಗಿರ್ಬೇಕು ನೋಡೋಕ್ಕೆ, ಮತ್ತು ಹೊಸ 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 ವಸ್ತುಗಳು ಖರೀದಿ ಮಾಡಬೇಕು, ಸ್ವಲ್ಪ ಶ್ರೀಮಂತವಾಗಿರಬೇಕು ಅಂತ ತುಂಬ ದುಡ್ಡು ಖರ್ಚು ಮಾಡ್ತಾರೆ. ಅದೇ ಯಾರೋ ಬೆರಳು ಇದು ಉದ್ದ, ಈ ಬೆರಳು ಉದ್ದ ಇರೋದಿಲ್ಲ, ತುಂಬ ಸ್ಟ್ರೈಟ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ, ಬೆಂಡ್ ಆಗೋದಿಲ್ಲ, ಅವ್ರು ತುಂಬ ಜಿಪುಣರು, ಅವ್ರು ತುಂಬ ಆ ಥರ ಖರ್ಚು ಮಾಡೋಕೆ ಹೋಗೋದಿಲ್ಲ, ಎಷ್ಟು ಬೇಕೋ ಅವ್ರ ಫ್ಯಾಮಿಲಿಗೆ ಅಷ್ಟು ಮಾತ್ರ ಇದು ಮಾಡ್ಕೋತಾರೆ, ಯಾರಿಗೂ ಬೇರೆಯವ್ರಿಗೆ ಖರ್ಚು ಮಾಡಲ್ಲ, ಶೋಕಿಗೆ ಅದಕ್ಕೆಲ್ಲ ತುಂಬ ಬೆಲೆ ಕೊಡೋದಿಲ್ಲ ಅವರು. ಇದು ಒಂದು ಹೆಬ್ಬೆರಳಿನ ಮಹತ್ವ. ಇದು ಇದು ಒಂದು ಹಸ್ತ ಸಾಮುದ್ರಿಕ ಒಂದು ಜಗಳಗಳಾಗ್ತಕ್ಕಂಥದ್ದು, ಹಣ ದುಂದು ವೇಜ್ ವೇಸ್ಟ್ ಆಗ್ತಕ್ಕಂಥ ಒಂದು ವಿಚಾರ. ನೋಡಿ, ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋ ಶೇರ್ ಮಾಡಿ. ದಯವಿಟ್ಟು ನಮಸ್ತೆ, ಒಳ್ಳೆಯದಾಗಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.